ಯಾವ್ದೋ ಗಲ್ಲಿಗೆ ಕರ್ಕೊಂಡು ಹೋಯ್ತಾವ್ರಿ. ಕಾನ್ಕೋನ ಬೈಪಾಸ್, ಹೊಸ ಬೈಪಾಸ್ ಇದು. ಮುಂಚೆ ಕಾನ್ಕೋನ ಸಿಟಿ ಒಳಗೆ ಹೋಗಿ ಅಲ್ಲೊಂದು ಘಾಟ್ ಐತೆ, ದೊಡ್ಡ ಘಾಟ್ ನೋಡಿ. ಆ ರೋಡು ನೋಡಿ, ಆ ರೋಡು ದೊಡ್ಡ ಘಾಟ್ ಐತೆ, ಘಾಟ್ ಹತ್ತಿ ಬರ್ಬೇಕಾಯ್ತು. ಗೋವಾಗೆ ಎಂಟ್ರಿ ಆಗ್ತಿದ್ದಂಗೆ ಐನೂರು ರೂಪಾಯಿ ಫೈನು. ಇಲ್ಲಿಂದ ಇವಾಗ ಘಾಟ್ ಇಳಿಸ್ಬೇಕು. ಬನ್ನಿ. ಪ್ಲೇಸ್ ಅದು ಹಳೇ ಬ್ರಿಡ್ಜು ಅಲ್ಲಿ ಕಾಣ್ತಿರೋದು ಕಾನ್ಕೋನ. ಇದ್ರ ಮೇಲೆ ಒಂದು ಸ್ವಲ್ಪ ಹಾಕ್ತಾರಂತೆ ಲೋಡು. ನೋಡಿ ಹೆಂಗೆ ಮಾಡಿದ್ದಾರೆ ಲೋಡು, ಟೈಲ್ಸ್ ಎಲ್ಲ ಕ್ಲೀನಾಗಿ ಟೈಟು. ಇದು ಒಂದು ಜೊತೆ ಟೈರ್ ಹಾಕ್ಸ್ಬೇಕಾಯ್ತು, ಟೈರ್ ಗೀರೆಲ್ಲ ಹಾಕ್ಸ್ಕೊಂಡು ಇದು ಯಾವುದೋ ಗಾಡಿ ಅಪ್ಸೈಡ್ ಆಗಿರಂಗೈತೆ, ಈರುಳ್ಳಿ ಗಾಡಿ ಇರ್ಬೇಕಿತ್ತು. ಹಾಯ್ ಸ್ನೇಹಿತರೆ, welcome to S L truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಸಿರಾ, ಸಿರಾ ಬೈಪಾಸ್ ಇದು. ನಿನ್ನೆ ತುಮಕೂರು ಖಾಲಿ ಮಾಡ್ಕೊಂಡು ಸಾಯಂಕಾಲ ಮನೆಗೆ ಹೋದೆ. ಬೆಳಗ್ಗೆನೆ ಎದ್ದು ಒಂದು ಜೊತೆ ಟೈರ್ ಹಾಕ್ಸ್ಬೇಕಾಯ್ತು, ಟೈರ್ ಗೀರೆಲ್ಲ ಹಾಕ್ಸ್ಕೊಂಡು ಇದು ಯಾವುದೋ ಗಾಡಿ ಅಪ್ಸೈಡ್ ಆಗಿರಂಗೈತೆ, ಈರುಳ್ಳಿ ಗಾಡಿ ಇರ್ಬೇಕಿತ್ತು, ನೆಲಮಂಗ್ಲ ಗಾಡಿನ ಯಾವ ನೋಡಿ. ಇಲ್ಲೆಲ್ಲ ಈರುಳ್ಳಿ ಎಲ್ಲ ಚೆಲ್ಲೈತೆ ನೋಡಿ, ಇಲ್ಲೆಲ್ಲ ಈರುಳ್ಳಿ ಎಲ್ಲ ಚೆಲ್ಲಿರೋದು. ಯಾವುದೋ ಈರುಳ್ಳಿ ಗಾಡಿ ಅದು. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಹಣೆ ಬರೋ ಕೊಣೆ ಯಾರು. ಬೆಳಗ್ಗೆನೆ ಹೋಗಿ ಟೈರ್ ಒಂದು ಜೊತೆ ಟೈರ್ ಹಾಕ್ಸ್ಬೇಕಾಯ್ತು, ಟೈರ್ ಗೀರೆಲ್ಲ ಫಿಟ್ ಮಾಡ್ಕೊಂಡು ಲೋಡ್ ಬೇರೆ ಅರ್ಜೆಂಟ್ ಹೇಳಿದ್ರು. ಹಂಗಾಗಿ ಬೆಳಗ್ಗೆಯಿಂದ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಲೋಡು ಎಲ್ಲಿಂದಪ್ಪ ಅಂದರೆ ಇಲ್ಲೇ ಬುಕ್ಕಪಟ್ಟಣ, ಸಿರಾದಿಂದ ಬುಕ್ಕಪಟ್ಟಣ ಟೈಲ್ಸ್ ಲೋಡು ಗೋವಾಗೆ. ಮತ್ತೆ ಜರ್ನಿ ಗೋವಾ ಕಡೆನೇ ಜರ್ನಿ. ಬುಕ್ಕಾಪಟ್ಟಣದಿಂದ ಟೈಲ್ಸ್ ಲೋಡ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ಸಿರಾ ಬೈಪಾಸಲ್ಲಿ ಇದೀವಿ ನೋಡಿ ಈಗ. ಬನ್ನಿ, ಬೆಳಗ್ಗೆಯಿಂದ ಫುಲ್ಲು ಪುರ್ಸೊತ್ತಿಲ್ಲ, ಇನ್ನೂ ನಾಷ್ಟನೂ ಮಾಡಿಲ್ಲ ಏನಿಲ್ಲ. ಅಲ್ಲೇ ಫ್ಯಾಕ್ಟ್ರಿ ತವ ಕ್ಯಾಂಟೀನ್ ಐತೆ, ಅಲ್ಲೇ ಹೋಗಿ ಊಟ ಮಾಡೋಣ. ನಲ್ವತ್ತು ರೂಪಾಯಿ ಊಟ ಅಲ್ಲಿ, ಅಲ್ಲೇ ಹೋಗಿ ಊಟ ಮಾಡೋಣ ಅಂತೇಳಿ ಹೋಯ್ತಾ ಇದ್ದೀನಿ. ಹೋಗೋಣ. ಅವ್ರು ಬೇರೆ ಫೋನ್ ಮೇಲೆ ಫೋನ್ ಮಾಡಿ ಅರ್ಜೆಂಟ್ ಮಾಡ್ತಾರೆ, ಬಂದ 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 ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದೀನಿ.
ನೋಡಿ, ಸೀದಾ ಹೋದ್ರೆ ಹೈವೇ, ನಾವಿಲ್ಲಿ ಲೆಫ್ಟು ಸರ್ವಿಸ್ ರೋಡ್ ತಗೊಂಡು ಬುಕ್ಕಾಪಟ್ಟಣ ಕಡೆ ಹೋಗ್ಬೇಕು. ಇಲ್ಲಿಂದ ಒಂದು ಒಂದು ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅಂದ್ಕೊಂಡಿದ್ದೀನಪ್ಪ ಫ್ಯಾಕ್ಟ್ರಿ. ನನಗೆ ಸರಿಯಾಗಿ ಐಡಿಯಾ ಇಲ್ಲ. ಹೋಗಿದ್ದೀನಿ ಫ್ಯಾಕ್ಟ್ರಿಗೆ ಸುಮಾರು ವರ್ಷಗಳ ಹಿಂದೆ, ಒಂದು ಮೂರು ವರ್ಷದ ಹಿಂದೆ, ಮೂರು ನಾಲ್ಕು ವರ್ಷದ ಹಿಂದೆ ಹೋಗಿದ್ದೀನಿ. ಅಲ್ಲಿಂದ ಮಂಗಳೂರು ಟೈಲ್ಸ್ ತುಂಬ್ತಾ ಇದ್ದೆ, ಮತ್ತೆ ಹೋಗಿಲ್ಲ. ಈಗ ತಿರ್ಗಾ ಒಂದ್ಸಲಿ ಹೋಗ್ತಾ ಇರೋದು. ಬನ್ನಿ, ಗೋವಾದಾಗ ಎಲ್ಲಿ ಏನು ಎತ್ತ ಅಂತ ಲೋಡಾಗಿ ಬಿಲ್ ಬಂದಮೇಲೆ ಗೊತ್ತಾಗೋದು. ಫಸ್ಟು ಹೊರಡೋಣ ಇಲ್ಲಿಂದ. ಭಾಳ ಭಾಳ ಅಂದರೆ ಭಾಳ ಅರ್ಜೆಂಟ್ ಮಾಡ್ತಾವ್ರೆ. ಫೋನ್ ಮೇಲೆ ಫೋನ್, ಬೇರೆ ಗಾಡಿ ಹಾಕ್ಬಿಡ್ತೀನಿ ಅಂತ. ನೋಡಿ, ಇದು ಸಿರಾದಿಂದ ಬರೋ ರೋಡು, ಸಿರಾದಿಂದ ಬರೋ ರೋಡು. ಬಾಣ ಬಾಣ ಬಾಣ, ಇದು ಸಿರಾದಿಂದ ಬರೋ ರೋಡು. ಇದು ಈ ಕಡೆ ಇದು ಯಾವ್ದಪ್ಪ, ಬುಕ್ಕಾಪಟ್ಟಣ, ಬುಕ್ಕಾಪಟ್ಟಣ ಹೋಗೋ ರೋಡ್ ಇದು. ಬುಕ್ಕಾಪಟ್ಟಣ, ಹುಳಿಯಾರು, ಹುಳಿಯಾರು ಹೋಗ್ಬಿಡ್ತೈತೆ ಹಂಗೆ ಇದು. ಮುಂಚೆ ರೋಡ್ ಚೆನ್ನಾಗಿರ್ಲಿಲ್ಲ, ಇದು ಇವಾಗ ಸೂಪರ್ ಹೈವೇ ಮಾಡವ್ರೆ. ನೋಡಿ ಹೆಂಗೈತೆ ರೋಡು. ಹುಳಿಯಾರ್ವರೆಗೂ ನನ್ನ ಅನಿಸಿಕೆ ಹಿಂಗೆ ಇರುತ್ತೆ ಅನ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಸ್ವಲ್ಪ ಅಲ್ಲಿ ಬುಕ್ಕಾಪಟ್ಟಣ ಅಲ್ಲಿ ಇಲ್ಲಿ ಸ್ವಲ್ಪ ಪೆಂಡಿಂಗ್ ಉಳಿಸಿದ್ರು ರೋಡು. ಇವಾಗ ಎಲ್ಲ ಕಂಪ್ಲೀಟ್ ಆಗಿರ್ತೈತೆ ಅನ್ಕೊಂಡಿದ್ದೀನಿ. ಅಣ್ಣಯ್ಯ ಇಲ್ಲೇ ಊಟ ಮಾಡ್ತೀಯ ಅಣ್ಣಯ್ಯ. ಬನ್ನಿ, ಸಿರಾ, ಇದು ಸಿರಾ ಇಂಡಸ್ಟ್ರಿಯಲ್ ಏರಿಯಾ. ಇವು ಸಿರಾದ ಇಂಡಸ್ಟ್ರಿಯಲ್ ಏರಿಯಾ. ಅಲ್ಲಿ ಫೀಡ್ಸ್ ಫ್ಯಾಕ್ಟ್ರಿ ಐತೆ ನೋಡಿ, ಅದು ಅದು ಫೀಡ್ಸ್ ಫ್ಯಾಕ್ಟ್ರಿ. ಎಲ್ಲ ಸಿರಾ ಗಾಡಿಗಳೆಲ್ಲ ಇಲ್ಲ ನೋಡಿ, ಗ್ಯಾರೇಜು, ಇಂಡಸ್ಟ್ರಿಯಲ್ ಏರಿಯಾ ಇಲ್ಲ ಐತಲ್ಲ, ಕೈಗಾರಿಕಾ ಪ್ರದೇಶ, ಸಿರಾ ಕೈಗಾರಿಕಾ ಪ್ರದೇಶ. ಬನ್ನಿ, ನಾವು ಫಸ್ಟು ಲೋಡಿಂಗ್ ಪಾಯಿಂಟ್ ಕಡೆ ಹೋಗೋಣ. ನೋಡಿ, ಪಾರ್ಟಿ ಮತ್ತೆ ಫೋನ್ ಶುರು ಮಾಡವನೆ, ಫೋನ್ ಮೇಲೆ ಫೋನ್ ಮಾಡ್ತಾವನೆ. ನಾನು ಆವಾಗಲೇ ಸಿರಾ ಬಿಟ್ಟಿದ್ದೀನಿ ಅಂತ ಹೇಳಿದ್ದೀನಿ, ಇವಾಗ ಇನ್ನೂ ಸಿರಾ ಬಿಟ್ಟಿದ್ದೀನಿ. ಅಲ್ಲಿ ಹೋಗಿ ನೋಡೋಣ.
ನೋಡಿ ಸ್ನೇಹಿತರೆ, ಒಂದು ಸ್ಟೆಪ್ ಗಾಡಿ ಲೋಡ್ ಆಯಿತು. ಇದ್ರ ಮೇಲೆ ಒಂದು ಸ್ವಲ್ಪ ಹಾಕ್ತಾರಂತೆ ಲೋಡು. ನೋಡಿ ಹೆಂಗೆ ಮಾಡಿದ್ದಾರೆ ಲೋಡು, ಟೈಲ್ಸ್ ಎಲ್ಲ ಕ್ಲೀನಾಗಿ ಟೈಟು ಟೈಟಾಗಿ ಹಾಕಿ ಪ್ಯಾಕ್ ಪ್ಯಾಕ್ ಮಾಡಿಸೈತೆ. ಸ್ವಲ್ಪ ಲೂಸ್ ಆದರೂ ಡ್ಯಾಮೇಜ್ ಆಗ್ತವೆ, ಕ್ಲೀನಾಗಿ ಪ್ಯಾಕ್ ಮಾಡಿಸ್ಬೇಕು ಇವೆಲ್ಲ. ಹುಲ್ಲೆಲ್ಲ ಕೊಟ್ಟೆಲ್ಲ ಪ್ಯಾಕ್ ಮಾಡಿಸಿದೆ ನೋಡಿ. ಬನ್ನಿ, ಈಗ ಕೆಳಗಡೆದಾಯ್ತು, ಮೇಲೆ ಲೋಡ್ ಮಾಡ್ತಾರೆ. ಲೋಡ್ ಮಾಡಿಸ್ಕೊಂಡು ಹಗ್ಗ ತರ್ಪಲ್ ಹಾಕೊಂಡು ಬೇಗನೆ ಹೊರಡೋಣ. ನೋಡಿ ಮೇಲ್ಗಡೆ ಇಕ್ತಾರೆ, ಅದು ಹೆಂಗೆ ತಂದು ಇಕ್ತವ್ರೆ, ಹಿಂಗೆ ಮೇಲೆ ಮಲಗಿಸ್ತಾರೆ. ಬನ್ನಿ ಫಸ್ಟ್ ಲೋಡ್ ಮಾಡ್ಸೋಣ, ಆಮೇಲೆ ನೋಡೋಣ. ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋಂಗಿಲ್ಲ. ಬಿಲ್ಲೆಲ್ಲ ಬಂತು, ಹಗ್ಗ ತರ್ಪಲೆಲ್ಲ ಅವರೇ ಹಾಕ್ಕೊಟ್ರು. ಹಾಕ್ಸ್ಕೊಂಡು ಹೊರಟಿದ್ವಿ ನೋಡಿ. ಇಲ್ಲಿ ಫ್ಯಾಕ್ಟ್ರಿದ ಆಚೆ ಎಂಟ್ರಿ ಎಲ್ಲ ಮಾಡ್ಕೊಂಡು ಬಂದೆ. ಇಲ್ಲೊಂದು ಏನಪ್ಪ ಅಂದರೆ ಹಗ್ಗ ತರ್ಪಲ್ದು ಸಮಸ್ಯೆ ಇಲ್ಲ, ಅವರೇ ಕ್ಲೀನಾಗಿ ಹಾಕ್ಕೊಟ್ಬಿಡ್ತಾರೆ. ನಾವೇನು ಯಾರನ್ನ ಕೇಳಂಗೇನಿಲ್ಲ, ಹತ್ರಕ್ಕೂ ಹೋಗಂಗಿಲ್ಲ, ಅವರೇ ಹಾಕ್ಕೊಟ್ಬಿಟ್ಟಾರೆ. ಅವ್ರ ಹತ್ರನ ಹಗ್ಗ ತರ್ಪಲ್ ಹಾಕ್ಸ್ಕೊಂಡು ಬಿಲ್ಲೆಲ್ಲ ಬಂತು, ಎಂಟ್ರಿ ಮಾಡ್ಕೊಂಡು ಇಲ್ಲಿ ಗೇಟ್ ಹತ್ರ ಬಂದಿದ್ದೀವಿ ನೋಡಿ.
ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಆಗಿ ಗೇಟಿಂದ ಆಚೆ ಬಂದೆ. ಇಲ್ಲೇ ಟೈಮ್ ಆರೂವರೆ, ಆರೂವರೆ ಟೈಮು. ಬನ್ನಿ ಗೋವಾ ಕಡೆ ಸ್ಟಾರ್ಟ್ ಮಾಡೋಣ, ನೋಡೋಣ, ಆದಷ್ಟು ಟ್ರೈ ಮಾಡೋಣ ನಾಳೆ ಬೆಳಗ್ಗೆ ಹೋಗಿ ಖಾಲಿ ಮಾಡಂಗೆ. ಇಲ್ಲಿಂದ ಸಿರಾ ಹದಿನೈದು ಕಿಲೋಮೀಟ್ರ್ ಇದೆ. ಅಲ್ಲಿ ರೋಡಿಗೆ ಬಂದೆ. ನಮ್ಮ ಫ್ರೆಂಡ್ ಒಬ್ರು ಇಲ್ಲಿಂದ ಅಲ್ಲಿ ಸಿರಾವರೆಗೂ ಬರ್ತೀನಿ ಅಂದರು. ಗಾಡಿ ನಿಲ್ಸ್ಕೊಂಡೆ ನಮ್ಮ ಸ್ನೇಹಿತರು. ಬನ್ನಿ, ಟೈಮ್ ಇಲ್ಲೇ ಫ್ಯಾಕ್ಟ್ರಿಯಿಂದ ಆಚೆ ಬರ್ಬೇಕಾದ್ರೆ ಕರೆಕ್ಟಾಗಿ ಆರೂವರೆ ಇವಾಗ. ಆದಷ್ಟು ಟ್ರೈ ಮಾಡೋಣ ನಾಳೆನೇ ಹೋಗಿ ಖಾಲಿ ಮಾಡೋಕ್ಕೆ. ಟ್ರಿಪ್ಗಳು ಬೇರೆ ಇಲ್ಲ ಸರಿ, ಕರೆಕ್ಟಾಗಿ ನಾಳೆನೇ ಹೋಗಿ ಆದಷ್ಟು ಖಾಲಿ ಮಾಡೋಕ್ಕೆ ಟ್ರೈ ಮಾಡೋಣ. ಅಲ್ಲೇನೋ ಎರಡು ಕಡೆ ಅಂತ, ಅಲ್ಲೇ ಪಕ್ಕ ಅಕ್ಕಪಕ್ಕ ಒಂದು ಅಂಗಡಿಗೆ ಒಂದು ಗೋಡನ್ಗೆ ಅಂತ, ಅವ್ರದ್ದೇನೆ ಸ್ವಲ್ಪ ಅಂಗಡಿಗೆ ಸ್ವಲ್ಪ ಗೋಡನ್ಗೆ ಅಂತ ಹೇಳಿದ್ದಾರೆ. ಮಡ್ಗಾವದಲ್ಲಿ ಗಾಡಿ ಖಾಲಿ ಆಗೋದು. ಆದಷ್ಟು ಬೆಳಕರೆ ಅಷ್ಟೊತ್ತಿಗೆ ಹೋಗಲೇಬೇಕು, ಇಲ್ಲಾಂದರೆ ತಿರ್ಗಾ ನಾಳೆ ನೈಟು ಇಲ್ಲ ನಾಡ್ದು ಲೆಕ್ಕಕ್ಕೆ ಆಗುತ್ತೆ. ಹಂಗಾಗಿ ಟ್ರೈ ಮಾಡೋಣ. ಟನ್ನೇಜ್ ಏನಿಲ್ಲ, ಇರೋದು ಇಪ್ಪತ್ನಾಲ್ಕು ಟನ್ ಇದೆ, ಹೆಂಗೆ ಬೇಕಾದ್ರೆ ಹೊಡಿಬೋದು. ಟೈಯರ್ ಬೇರೆ ಹೊಸ ಟೈರ್ ಹೊಡ್ಕ ಹಾಕ ಬಂದಿದ್ದೀವಿ ಈ ಟ್ರಿಪ್ಪು. ಬೆಳಗ್ಗೆನೂ ಹೊಸ ಟೈರ್ ಹಾಕ ಬಂದಿದ್ವಿ. ಟೈಯರ್ದು ಸಮಸ್ಯೆ ಇಲ್ಲ, ಬಿಸಿ ಆಗುತ್ತೆ ಅನ್ನೋದು ಭಯ ಇಲ್ಲ. ಆದಷ್ಟು ಟ್ರೈ ಮಾಡೋಣ. ನಮ್ಮವರೊಬ್ಬರು ಬರಬೇಕು, ಅವ್ರು ಬಂದ ಕೂಡಲೇ ಇಲ್ಲಿಂದ ಹೊರಡೋಣ. ಇಲ್ಲೇ ಅವ್ರದ್ದು ಒಂದು ಕಿಲೋಮೀಟ್ರ್ ಏನೋ, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಮನೆ. ಬೆಳಗ್ಗೆನೇ ಬಂದು ಹೋಗಿದ್ರು ಮಾತಾಡ್ಸ್ಕೊಂಡು. ಗೋವಾಯಿಂದ ಸ್ವಲ್ಪ ಅವ್ರಿಗೆ ಇದು ತಗೊಬಂದು ಕೊಟ್ಟಿದ್ದೆ, ತಗೊಂಡು ಹೋದ್ರು ಬೆಳಗ್ಗೆ. ಇವಾಗ ಬತ್ತೀನಿ ನಂತರ ಅವ್ರದ್ದು ಗಾಡಿ ಅಲ್ಲಿ ಸಿರಾದಲ್ಲಿ ನಿಲ್ಸಿ ಬಂದಿದ್ದಾರೆ. ಬೆಂಗಳೂರಿಗೆ ಹೋಗ್ಬೇಕು ಅವರು, ಹೊಸೂರಿಗೆ ಲೋಡ್ ಆಗಿದ್ದು ಗಾಡಿ ಹೊಸಪೇಟೆಯಿಂದ. ಸಿರಾದಲ್ಲಿ ನಿಲ್ಲಿಸಿ ಇಲ್ಲಿ ಮನೆಗೆ ಬಂದಿದ್ರು. ಈಗ ಅವ್ರು ಕರ್ಕೊಂಡೋಗಿ ಬಿಟ್ಟು ಬನ್ನಿ, ನಮ್ಮ ಪಾಟಿಗೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. ಆದಷ್ಟು ಬೇಗ ಟ್ರೈ ಮಾಡೋಣ, ಮುಂದೆ ಎಲ್ಲಾರ ಸಿಗೋಣ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಯಲ್ಲಾಪುರ. ಯಲ್ಲಾಪುರ ಬಿಟ್ಟು ನೋಡಿ ಇಲ್ಲಿಂದ ಘಾಟ್, ಯಲ್ಲಾಪುರ ಘಾಟ್ ಇಳಿಸ್ಬೇಕು ಇವಾಗ. ಇಲ್ಲಿ ದೇವಸ್ಥಾನ ಐತೆ ನೋಡಿ, ಇದು ದೇವಸ್ಥಾನ. ಇಲ್ಲಿಂದ ಇವಾಗ ಘಾಟ್ ಇಳಿಸ್ಬೇಕು.
ಬನ್ನಿ, ರಾತ್ರಿ ಬೇರೆ ಅದು ಯಾವುದೋ ಒಂದು ಗಾಡಿದು ಕುಡ್ಕೊಂಡು ಬಂದು ಆ ಕಡೆ ಈ ಕಡೆ ಎಳ್ದ ಅಂತ ಅವನಿಗೆ ಗಲಾಟೆ ಮಾಡಿ ಅವನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವನಿಗೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಬಿಟ್ಟು ಬರೋದು ಲೇಟ್ ಆಗ್ಬಿಡ್ತು. ಅಲ್ಲಿಂದ ಬಂದೆ ಫುಲ್ಲು ನಿದ್ದೆ. ಹುಬ್ಳಿ ಬಿಟ್ಟು ಬರ್ತಾಯಿದ್ದೀನಿ, ಕಲಘಟ್ಟಿಗೆಲ್ಲಿ ಬಂದು ಟೀ ಕುಡ್ದೆ, ಆದರೂ ನಿದ್ದೆ, ಸಿಕ್ಕಾಪಟ್ಟೆ ನಿದ್ದೆ. ಏನು ಮಾಡ್ರೆ ನಿದ್ದೆ ಕಂಟ್ರೋಲ್ ಆಗಲಿಲ್ಲ. ನೋಡೆಲ್ಲ ಘಾಟ್ ಇಳಿಸ್ದೆ ಎಷ್ಟು ನಿಧಾನಕ್ಕೆ ಬಂದು ಮಲಿಕೊಂಬಿಟ್ಟೆ. ಈಗ ಎಚ್ಚರ ಆಯಿತು, ಎದ್ದು ಬರ್ತಾ ಇದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಷ್ಟೊತ್ತಿಗೆ ಹೋಗಿ ಗೋವಾ ಖಾಲಿ ಮಾಡೋದಾಗುತ್ತೆ. ಫಸ್ಟ್ ಘಾಟ್ ಇಳಿಸ್ಬೇಕು. ಅಣ್ಣ ನೋಡಿ ಎಷ್ಟು ನಿಧಾನ ಇಳಿಸ್ತಾನೆ. ಬನ್ನಿ, ನಾವು ನಮ್ಮ ಲಾಗ್ ಸ್ಟಾರ್ಟ್ ಆದಾಗಿಂದ ಯಲ್ಲಾಪುರ ಘಾಟ್ ಯಾವತ್ತೂ ಇಳಿಸಿಲ್ಲ, ಬರೀ ಹಚ್ಚಿದ್ದಷ್ಟೇ ನಮ್ಮದು. ಯಲ್ಲಾಪುರ ಘಾಟ್ ಬರೀ ಹಚ್ಚಿದ್ದಷ್ಟೇ, ಇವತ್ತು ಇಳಿಸ್ತಾ ಇದ್ದೀನಿ. ಆರಾಮಾಗಿ ಹೋಗೋಣ. ಹೋಗಿ ಇವತ್ತು ಖಾಲಿ ಮಾಡೋ ಡೌಟು, ಎರಡು ಕಡೆ ಖಾಲಿ ಮಾಡಬೇಕು. ಆದರೆ ಒಂದು ಕಡೆ ಖಾಲಿ ಆಗೋದಷ್ಟೇ, ಎರಡು ಕಡೆ ಖಾಲಿ ಆಗಲ್ಲ. ನೋಡಿ ಇಲ್ಲೊಂದು ಗಾಡಿ ಬರ್ತಾಯಿದೆ ನೋಡಿ, ನೋಡಿ ಗಾಡಿ ನೋಡಿದ್ರಾ? ಸತ್ತಿ ಅಂಟ್ಕೋ ಅಂತೆ, ಸತ್ತಿ ಅಂಟ್ಕೋ ಅಂತ ಏನೋ ಬೋರ್ಡ್ ಹಾಕವ್ರೆ ಬೆಳಗಾಮ್ದು ಗಾಡಿ. ಹೆಚ್ಚು ಕಮ್ಮಿ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಒಂದು ಮೂವತ್ತು ನಲ್ವತ್ತು ಗಾಡಿ ನೋಡಿರ್ಬೋದು ನಾನು. ಬರೀ ಲೈಲ್ಯಾಂಡ್ ಗಾಡಿ ಮೂವತ್ತು ನಲ್ವತ್ತು ಗಾಡಿ ಹೋಗ್ತೈತೆ. ಅದೆಷ್ಟು ಗಾಡಿ ಮಡಿಕೊಂಡವನೋ ಗೊತ್ತಿಲ್ಲ. ಟೋಟಲ್ ಮೂವತ್ತು ನಲ್ವತ್ತು ಗಾಡಿ ಹೋಯ್ತು, ಏಕ ಹೋಯ್ತಾನೇ ಅವೆ. ಬನ್ನಿ, ನಾವು ಯಲ್ಲಾಪುರ ಘಾಟ್ ಇಳಿಸಿ ಆರಾಮಾಗಿ ಕೆಳಗೆ ಹೋಗಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋಣ. ಕೈಗೆ ಬೇರೆ ಸ್ವಲ್ಪ ಏಟಾಗ್ಬಿಡೈತೆ. ಅವನ್ನ ಡ್ರೈವರ್ನ ಇದು ಮಾಡೋಕೆ ಹೋಗಿ, ಆ ಕುಡುಕ ಡ್ರೈವರ್ನ ಯಾ ನನ್ನ ಮಗ ಅಡ್ಡ ಹೊಡೆದು ಗಲಾಟೆ ಮಾಡೋಕೆ ಹೋದಾಗ ಗಾಡಿ ಮೂವ್ ಮಾಡಿಬಿಟ್ಟ. ಅಲ್ಲಿ ಡೋರ್ಗೆ ಕೈ ತಗ್ಲಾಕೊಂಬಿಡ್ತು, ಕೈ ಹಂಗೆ ಉಗ್ರೆಲ್ಲ ಕಿತ್ಕೊಬಂದ್ಬಿಡೈತೆ. ಮತ್ತೆ ಮುಂದೆ ಬಂದು ಅಡ್ಡ ಹಾಕಿರು ಮತ್ತೆ ನಿಲ್ಲಿಸ್ತಾ ಇಲ್ಲ, ಹೆಂಗ್ ಬೇಕು ಹಂಗೆ ಎಳ್ಕೊಂಡು ಹೋಯ್ತಾನೆ ಅವನೇ. ಆಮೇಲೆ ಮುಂದೆ ಬಂದು ಹೆಬ್ಬಾಳ ಆದರೆ ಹರಿಹರ ಟೋಲು, ಹರಿಹರ ಟೋಲಲ್ಲಿ ಅಡ್ಡ ಹಾಕಿ ಅಲ್ಲಿ ಪೊಲೀಸರೆಲ್ಲ ಕರೆಸಿ, ಪೊಲೀಸರು ಬಂದರೆ ಪೊಲೀಸರಿಗೆ ಬೈತಾನೆ, ನೀವೇ ಕುಡ್ದಿದ್ದೀರಾ ಅಂತ. ಅಷ್ಟು ಕುಡಿದ್ಬಿಟ್ಟಾನೆ. ಆಮೇಲೆ ಇಳಿಸಿ ಪೊಲೀಸರಿಗೆಲ್ಲ ಕಂಪ್ಲೇಂಟ್ ಕೊಟ್ಟು, ಆಮೇಲೆ ಒಂದು ಅರ್ಧ ಗಂಟೆ ಓನರ್ಗೆಲ್ಲ ಹೇಳಿ, ಪೊಲೀಸರು ಬರೋದು ಒನ್ ಒನ್ ಟು ಕಂಪ್ಲೇಂಟ್ ಕೊಟ್ಟಿದ್ದೆ, ಅವ್ರು ಬರೋದೆಲ್ಲ ಒಂದು ಅರ್ಧ ಗಂಟೆ ಆಯಿತು. ಎಲ್ಲ ಬಂದಮೇಲೆ ಅವ್ರಿಗೆ ವಹಿಸ್ಬಿಟ್ಟು ಕೆಮ್ ಕೇಸ್ ಹಾಕ್ಲೇಬೇಕು ಅಂತ ಹೇಳ್ಬಿಟ್ಟು ವಹಿಸ್ಬಿಟ್ಟು ಬಂದಿದ್ದೀನಿ. ಅವನ ಮೇಲೆ ಕೇಸ್ ಹಾಕ್ಲೇಬೇಕು ನೀವು, ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ ಹಾಕ್ಲೇಬೇಕು ಅಂದ್ಬಿಟ್ಟು ವಹಿಸ್ಬಿಟ್ಟು ಬಂದಿದ್ದೀನಿ. ಅವರಿಂದ ಎಲ್ಲರ ಜೀವನ ಹಾಳು, ಎಲ್ಲ ಡ್ರೈವರ್ಗೂ ಕೆಟ್ಟ ಹೆಸರು.
ಹಂಗಾಗಿ ಹಾಕ್ಲೇಬೇಕಂತ ಹೇಳಿ ಬಿಟ್ಟು ಬಂದಿದ್ದೀನಿ. ಬನ್ನಿ ಆರಾಮಾಗಿ ಘಾಟ್ ಇಳಿಸ್ಕೊಂಡು ಹೋಗೋಣ. ಇಳಿಸ್ಕೊಂಡು ಹೋಗಿ ಏನನ್ನು ಖಾಲಿ ಆಗುತ್ತೆ ಹೆಂಗೆ ಅನ್ನೋದು ಗೊತ್ತಿಲ್ಲ, ಅವೆಲ್ಲ ಮಧ್ಯಾಹ್ನ ಮೇಲೆ ನೋಡೋಣ. ಮತ್ತು ನಿನ್ನೆ ಬಿಟ್ಟಿದ್ದು ಲೇಟ್ ಆಯ್ತಲ್ವಾ, ಒಂದು ಆರು ಏಳು ಗಂಟೆ ಬಿಟ್ಟೆ. ಬೆಳಕರಷ್ಟೊತ್ತಿಗೆ ಹೋಗೋಣ ಅಂದ್ಬಿಟ್ಟು ಏನು ಮಾಡಿದೆ, ಎಲ್ಲೂ ವೀಡಿಯೋ ಮಾಡೋಕ್ಕೋಗಿಲ್ಲ, ನಾನು ಸ್ಟಾಪ್ ಹೊಡ್ಕೊಂಬಂದೆ. ಹಂಗಾಗಿ ಸೆಂಟ್ರಲ್ ಎಲ್ಲೂ ವೀಡಿಯೋ ಮಾಡಲಿಲ್ಲ. ಅಲ್ಲಿ ನೋಡ್ರೆ ಅಲ್ಲಿ ಬೇರೆ ರಾಮಾಯಣ ಆಯಿತು. ಅದು ಸ್ವಲ್ಪ ವೀಡಿಯೋ ತ ವೀಡಿಯೋ ಮಾಡ್ಕೊಂಡೆ, ಆಮೇಲೆ ಅವನು ಹಿಡಿದು ಕೆಳಗಿಳಿಸಿ ಹೊಡಿಬೇಕಾದ್ರೆ ವೀಡಿಯೋ ಮಾಡ್ಕೊಂಡೆ. ಅವೆಲ್ಲ ಏನು ಅಪ್ಲೋಡ್ ಮಾಡೋಕ್ಕೆ ಹೋಗಲ್ಲ, ಅವೆಲ್ಲ ಬೇಡ, ಪಾಪ ಡ್ರೈವರ್ಗಳ ಜೀವನ ಹಾಳು ಮಾಡೋದು ಬೇಡ. ಬನ್ನಿ ನಾವು ಈಗ ಸದ್ಯಕ್ಕೆ ಆರಾಮಾಗಿ ಘಾಟ್ ಇಳಿಸೋಣ, ಆಮೇಲೆ ನೋಡೋಣ.
ಗೋವಾಗೆ ಎಂಟ್ರಿ ಆಗ್ತಿದ್ದಂಗೆ ಐನೂರು ರೂಪಾಯಿ ಫೈನು. ಎಂಟ್ರಿ ಆಗ್ತಿದ್ದಂಗೆ ಐನೂರು ರೂಪಾಯಿ ಫೈನ್ ಹಾಕಿದ್ರು ಅಷ್ಟೇ. ಇನ್ನು ಎಲ್ಲಿ ಬೇಕಾದ್ರೆ ಓಡಾಡ್ಬೋದು. ಹಂಗನ್ಬಿಟ್ಟು ಒನ್ ವೇ ನೋ ಎಂಟ್ರಿ ಅವೆಲ್ಲ ಹೋಗೋಕ್ಕಾಗಲ್ಲ. ಗೋವಾದಲ್ಲಿ ಎಲ್ಲಿ ಹೋದ್ರು ಒಂದ್ಸಲಿ ಕೇಸ್ ಹಾಕ್ಬಿಟ್ರೆ ಒಂದು ದಿವಸಕ್ಕೆ ಒಂದು ದಿವ್ಸಕ್ಕೆ ಒಂದ್ಸಲಿ ಕೇಸ್ ಹಾಕ್ಬಿಟ್ರೆ ಮುಗ್ದೋಯ್ತು. ಐನೂರು ರೂಪಾಯಿ ಫಿಕ್ಸು. ಬಿಲ್ಲಲ್ಲಿ ಎಷ್ಟು ಹಾಕವ್ರೆ ನೋಡೇ ಇಲ್ಲ ನಾನು. ಏನೆಲ್ಲ ಏನು ಇಷ್ಟು ಉದ್ದ ಜಾತಕ ಬರ್ದಿಟ್ಟವನು ಇದ್ರಾಗೆ, ಅಮೌಂಟೇ ಬರ್ದಿಲ್ವಲ್ಲ. ಐನೂರು ರೂಪಾಯಿ ಪಕ್ಕ ಬರ್ದಿದ್ದಾರೆ, ಐನೂರು ರೂಪಾಯಿ ಇದೇ ಸ್ಲಿಪ್ಪು. ಬನ್ನಿ ಹೋಗೋಣ. ಇನ್ನೂ ನಲ್ವತ್ತೈದು ಕಿಲೋಮೀಟರ್ ಐತೆ ಪಾಯಿಂಟು. ಆದಷ್ಟು ಹೋಗಿ ಒಂದ್ ಕಡೆ ಖಾಲಿ ಮಾಡ್ತಾನಂತೆ, ಇನ್ನೊಂದ್ ಕಡೆ ನಾಳೆ ಖಾಲಿ ಮಾಡ್ತಾನಂತೆ. ಏನಾರ ಮಾಡ್ಕೊಳ್ಳಿ, ಪಾಯಿಂಟ್ಗೆ ಹೋಗೋದು ಹೋಗೋಣ. ಸಾಹಸ ಮಾಡಿ ಹಗ್ಲಲ್ಲೇ ಹೊಡಿತಾ ಇರೋದು. ಏನಿಲ್ಲ, ನೀನ್ ಹೆಂಗಾರ ಬಾ ನೋಡು, ಯೂನಿಫಾರ್ಮ್ ಹಾಕೊಂಡಿದೀನಿ ಎಲ್ಲ ಐತೆ, ಆದ್ರೂ ಐನೂರು ರೂಪಾಯಿ ಬರ್ದವನೆ. ಐನೂರು ರೂಪಾಯಿ ಏನಕ್ಕೆ ಬರ್ದವನ ಅಂದ್ಬಿಟ್ಟು ಅನ್ಲೋಡಿಂಗ್ ಪಾಯಿಂಟಲ್ಲಿ ಹೋಗ್ಬಿಟ್ಟು ಕ್ಲೀನಾಗಿ ನಿಲ್ಲಿಸ್ಬಿಟ್ಟು ಓದಿ ಹೇಳ್ತೀನಿ. ಒಟ್ಟಿನಲ್ಲಿ ಕೇಸ್ ಅಂತೂ ಫಿಕ್ಸ್. ಗೋವಾಗೆ ಎಂಟ್ರಿ ಆಗ್ತಿದ್ದಂಗೆ ಐನೂರು ರೂಪಾಯಿ ಫಿಕ್ಸ್ ಕೇಸ್. ಹಾ, ಇಲ್ಲೆಲ್ಲ ಲಿಮಿಟ್ ಸ್ಪೀಡಲ್ಲೇ ಓಡಿಸ್ಬೇಕು, ಜಾಸ್ತಿ ಸ್ಪೀಡಲ್ಲಿ ಓಡ್ಸೋಕ್ಕಾಗಲ್ಲ. ಯಾವ್ದಪ್ಪ ಅದು, ಕೋಲಿನ್ ಬೀಚ್ ಐವತ್ತೊಂದು, ಇದು ಕೋಲಿನ್ ಬೀಚ್ ಹದಿನಾಲ್ಕು, ಯಾವ್ದು ಅಂಜಮ್ ಬೀಚ್ ಹತ್ತು, ಎಷ್ಟೆಷ್ಟು ಅವೇ. ಯಾಕೆ ಬೇಕು ನಮಗೆ ಬೀಚ್ ಸಮಾಸ? ನಾವು ಬಂದಿರೋದು ದುಡಿಯೋಕ್ಕೆ, ನಮ್ಮ ದಾರಿ ನೋಡ್ಕೊಂಡು ನಾವು ಹೋಗೋಣ ಬನ್ನಿ. ಫಸ್ಟು ಈಗ ಕಾನ್ಕೋನ ಇನ್ನೂ ಹತ್ತೊಂಬತ್ತು ಕಿಲೋಮೀಟ್ರ್ ಐತೆ. ಕಾನ್ಕೋನ ಕಾನ್ಕೋನಿಂದ ಕುಕ್ಕೋಳೆಮು, ಮಡ್ಗಾವ ಮಡ್ಗಾವ ಬೈಪಾಸ್ ಎಲ್ಲ ಐತೆ ಪಾಯಿಂಟ್, ಅನ್ಲೋಡಿಂಗ್ ಪಾಯಿಂಟು. ಆರಾಮ ಹೋಗಿ ಖಾಲಿ ಮಾಡೋಣ. ಹಾಂ, ಇದು ನೋಡಿ ಸ್ನೇಹಿತರೆ, ಇದು ಕಾನ್ಕೋನ ಬೈಪಾಸ್, ಹೊಸ ಬೈಪಾಸ್ ಇದು. ಮುಂಚೆ ಕಾನ್ಕೋನ ಸಿಟಿ ಒಳಗೆ ಹೋಗಿ ಅಲ್ಲೊಂದು ಘಾಟ್ ಐತೆ, ದೊಡ್ಡ ಘಾಟ್ ನೋಡಿ, ಆ ರೋಡು ನೋಡಿ, ಆ ರೋಡು ದೊಡ್ಡ ಘಾಟ್ ಐತೆ, ಘಾಟ್ ಹತ್ತಿ ಬರ್ಬೇಕಾಯ್ತು. ಇವಾಗ ಬೈಪಾಸ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಅಲ್ಲಿ ನೋಡಿ ಬೀಚು ಕಾಣ್ತಿದ್ಯಾ? ಇದು ಬ್ರಿಡ್ಜು ನೋಡಲ್ಲ, ಬೀಚ್, ಸಮುದ್ರ ಅಲ್ಲ, ಇದೆಲ್ಲ ಸಮುದ್ರ. ಕಾನ್ಕೋನ ಸಿಟಿ ಒಳಗೆ ಹೋಗಂಗೆ ಇಲ್ಲ, ಪೂರ್ತಿ ಬೈಪಾಸ್ ಮಾಡ್ಬಿಟ್ಟಾನೆ. ಒಂದು ಇಪ್ಪತ್ತು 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 ಕಿಲೋಮೀಟರ್ ಬೇಕಿದು ಫೋರ್ ಲೈನು. ಅಲ್ಲಿ ನೋಡ್ರೆ ಬೀಚು. ಮೊನ್ನೆ ಎಲ್ಲ ನೈಟಲ್ಲಿ ಬಂದಿದ್ವಿ, ಕಾಣಲಿಲ್ಲ. ಇವತ್ತು ಹಗಲಲ್ಲಿ ಬರೋದು ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತೈತೆ. ಎಲ್ಲ ಸಮುದ್ರದ ಮೇಲೆ ಬ್ರಿಡ್ಜ್ ಮಾಡಿಕೊಂಡ್ರೆ ಎಲ್ಲ ಕಡೆ ಹಂಗೇನೆ ಶಾರ್ಟ್ ಕಟ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಏಕ ಬ್ರಿಡ್ಜೇ ಇದು. ಇದು ಹೆಚ್ಚು ಕಮ್ಮಿ ನಮಗೆ ಎರಡು ಕಿಲೋಮೀಟರ್ ಇರ್ಬೋದನಪ್ಪ ಬ್ರಿಡ್ಜು, ಸಮುದ್ರದ ಮೇಲೆ ಮಾಡಿಕ್ಕಿರೋದು ಬ್ರಿಡ್ಜ್ ಇದು. ಮತ್ತೆ ಇಲ್ಲಿ ಕಾಣುತ್ತೆ ನೋಡ್ರಿ, ತೋರಿಸ್ತೀನಿ ನೋಡಿ. ಇಲ್ಲಿ ಬೀಚ್, ಅವ್ರ ಮನೆಗಳು ನೋಡಿ, ಇಲ್ಲಿ ಮನೆ, ಅಲ್ಲೇ ಬೀಚು. ಹಾ, ಹೆಂಗೈತೆ ಪ್ಲೇಸ್. ಅದು ಹಳೇ ಬ್ರಿಡ್ಜು ಅಲ್ಲಿ ಕಾಣ್ತಿರೋದು ಕಾನ್ಕೋನದು. ಇಷ್ಟು ದೂರ ಬ್ರಿಡ್ಜು, ಮತ್ತೆ ಮಾಮೂಲಿ. ಇಲ್ಲೆಲ್ಲ ಬೀಚಿಗೆ ದಾರಿ ಇರ್ತೈತೆ ಹೋಗೋಕೆ. ಬೀಚ್ಗೆಲ್ಲ ಯಾರು ಹೋಯ್ತಾರೆ ಬನ್ನಿ, ಫಸ್ಟ್ ನಮ್ಮ ಕೆಲಸ ನಾವು ನೋಡೋಣ, ಆರಾಮಾಗಿ ಹೋಗಿ. ಆಮೇಲೆ ಇನ್ನೊಂದು ನಾನು ನೋಡಿಲ್ಲ, ಈಗ ಬರ್ತೀನಿ. ಅಲ್ಲಿ ಸ್ಪೀಡ್ ಚೆಕಿಂಗು ಕ್ಯಾಮ್ರಾ ಬೇರೆ ಇಕ್ಕವ್ರೆ, ಪೊಲೀಸರು ಅಲ್ಲೇ ನಿಂತ್ಕೊಂಡು ಸ್ಪೀಡ್ ಚೆಕಿಂಗ್ ಮಾಡ್ತಾರೆ. ಲಿಮಿಟ್ ಸ್ಪೀಡು ಐವತ್ತು, ಐವತ್ತರ ಒಳಗೆ ಓಡಿಸ್ಬೇಕು ನಾವಿಲ್ಲಿ. ಜಾಸ್ತಿ ಸ್ಪೀಡ್ ಓಡ್ಸಂಗಿಲ್ಲ ಹಗಲಲ್ಲಿ. ನೈಟಲ್ಲಿ ಹೆಂಗೆ ಬೇಕಾದ್ರೆ ಓಡ್ಸಾಡ್ಸ್ಕೊಂಬಿಡ್ಬೋದು, ಹಗಲಲ್ಲಿ ಐವತ್ತಕ್ಕಿಂತ ಜಾಸ್ತಿ ಓಡ್ಸಂಗಿಲ್ಲ. ಯಾಕಂದ್ರೆ ಅಲ್ಲಲ್ಲೇ ಬೋರ್ಡ್ಗಳು ಹಾಕಿದ್ದಾರೆ, ಅಲ್ಲೆಲ್ಲ ನಿಂತಿರ್ತಾರೆ ಕ್ಯಾಮ್ರಾ ಇಕ್ಕೊಂಡು. ಸುಮ್ಮನೆ ಆಮೇಲೆ ಅವ್ರು ಬಂದರೆ ವೇಸ್ಟ್. ಆಮೇಲೆ ಈಗ ಆಲ್ರೆಡಿ ಐನೂರು ರೂಪಾಯಿ ಫೈನ್ ಬಿದ್ದಿದೆ, ಮತ್ತೆ ಓವರ್ ಸ್ಪೀಡು ಅಂತೇಳಿ ಇದು ಮಾಡ್ಸಕ್ಕಾಗೋದು ಬೇಡ. ಆರಾಮಾಗಿ ನೋಡಿ ಎಷ್ಟಕ್ಕೆ ಹೋಗ್ತೈತೆ, ಐವತ್ತು ಐವತ್ತೈದಕ್ಕೆ ಹೋಗ್ತೈತೆ ಅಷ್ಟೇ ಸಾಕು. ಆರಾಮಾಗಿ ಹೋಗೋಣ. ಮಡ್ಗಾವ ರೀಚ್ ಆದ್ವಿ ಫೈನಲ್ ಆಗಿ. ಇದು ಪೌರ ಸರ್ಕಲ್ ಅಂತೇಳಿ ಬೈಪಾಸ್ ರಿಂಗ್ ರೋಡ್, ಹಳೇ ಬೈಪಾಸ್ ಇದು. ಇಲ್ಲೇ ಎಲ್ಲ ಗಾಡಿ ಖಾಲಿ ಮಾಡಬೇಕು. ಪಾರ್ಟಿಗೆ ಫೋನ್ ಮಾಡಿದ್ದೆ, ಪಾರ್ಟಿಗೆ ಬಂದವನೆ ಮುಂದೆ ನೋಡಿ ಟೂ ವೀಲರ್ ಆಗಿ ಹೋಯ್ತಾವನೆ. ಲೊಕೇಶನ್ ಕಳ್ಸಿದ್ದ, ಆ ಲೊಕೇಶನ್ ಬರಬೇಡ್ರಿ ನಮ್ಮ ಅಂಗಡಿ ತಾವ, ಇಲ್ಲ ಗೋಡನ್ ಐತೆ, ಗೋಡನ್ ಕಲ್ಪ ಖಾಲಿ ಮಾಡಿ ಅಂಗಡಿ ತಾವ ಬರ್ಬೇಕಂತೇಳಿ ಹೇಳಿದ್ದ. ಅಲ್ಲಿ ಬಂದು ಪೌರ ಸರ್ಕಲ್ ಬಂದು ಫೋನ್ ಮಾಡ್ರಿ ಬರ್ತೀನಿ ಅಂತ ಹೇಳಿದ್ದ. ಬಂದು ಕರ್ಕೊಂಡು ಹೋಗ್ತಾ ಇದ್ದ ನೋಡಿ. ನಮ್ಮ ಕನ್ನಡದವ್ರೆ ಪಾರ್ಟಿ, ಮಂಗ್ಳೂರವ್ರು. ಕನ್ನಡ ಸಖತ್ತ ಮಾತಾಡ್ತಾರೆ ಮಂಗ್ಳೂರವ್ರು. ಅವ್ರ ಭಾಷೆ ನೋಡ್ರೆ ಗೊತ್ತಾಗ್ಬಿಡುತ್ತೆ ಮಂಗ್ಳೂರವ್ರು ಅಂತ.
ಯೋ ಅಣ್ಣ ಅಣ್ಣ ಈ ಕಡೆ ನೋಡ್ಕೊಂಬ ಅಣ್ಣ, ಯಾ ಕಡೆ ನೋಡ್ಕೊಂಡ್ ಬಂದ್ಬಿಟ್ರೆ ಹೆಂಗಣ್ಣ? ಇಲ್ಲೆಲ್ಲ ಐತಂತ ಗೋಡನು, ಎಲ್ಲ ಐತಂತ ಗೊತ್ತಿಲ್ಲ. ಅಣ್ಣ ಕರ್ಕೊಂಡು ಹೋಯ್ತಾವನೆ, ನಾವು ಹೋಯ್ತಾ ಇದೀವಿ. ಓ ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕಾ? ಯಾವ್ದೋ ಗಲ್ಲಿಗೆ ಕರ್ಕೊಂಡು ಹೋಯ್ತಾವ್ರಿ. ಗಲ್ಲಿಗಳು ಹೋಗ್ಬೇಕಂದ್ರೆ ಒಂದೇ ಒಂದು ಬೇಜಾರು ಏನಪ್ಪ ಅಂದ್ರೆ ವಯರ್ಗಳು ಇರ್ತವೆ, ಅದೊಂದೇ ಭಯ. ಅಣ್ಣ ಇರೋಣ, ಒಂದು ನಿಮಿಷ ಇರೋಣ, ಡೋರ್ ತೆಗಿಬೇಡ. ಮೇಲೆ ಕರೆಂಟ್ ವೈರ್ ಇರ್ತವೆ, ಕೆಳಗಡೆ ಕೇಬಲ್ ವೈರ್ಗಳು, ಟ್ರಾಫಿಕ್ ದೊಡ್ಡ ಸಮಸ್ಯೆ ಆಗ್ಬಿಡ್ತವೆ. ಹಾ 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 ಅಣ್ಣ ಎಲ್ಗ ಕರ್ಕೊಂಡು ಹೋಯ್ತಾವನಿ, ಗಲ್ಲಿ ಪಲ್ಲಿ ಕರ್ಕೊಂಡು ಹೋಯ್ತಾವನಿ. ನಂಬರ್ ಇದು ಯಾವ್ದೋ ಒಂದು ವೀಲ್ ಬ್ರೇಕ್ ಬೇರೆ ಜಾಮ್ ಆಗೈತೆ, ಹಿಡ್ಕಂತ ಬಿಡ್ತಾ ಇಲ್ಲ ಅದು. ಕಿರ್ರ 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 ಅಂತೈತೆ. ಅಣ್ಣ ಟೂ ವೀಲರ್ ನಿಲ್ಸಿ ಇಳಿದು ನಡ್ಕೊಂಡ್ ಬಂದ ಪಾರ್ಟಿ. ಹಾ ಅಲ್ಲಿ ಸೈಡ್ಗೆ ಹಾಕೊಂತಾನೆ. ಓ ಇಲ್ಲಿ ಲೆಫ್ಟಲ್ಲಿ ಐತಲ್ಲ, ಇದೇ ಗೋಡನು.
ಹಾಯ್ ಸ್ನೇಹಿತರೆ, ನಮ್ಮ ಗಾಡಿ ನೋಡಿ ಗೋವಾದಲ್ಲಿ ಖಾಲಿ ಮಾಡ್ತಾವ್ರೆ. ಇಲ್ಲಿ ಒಂದು ಕಡೆ ಮುನ್ನೂರ ಹತ್ತು ಮುನ್ನೂರ ಹತ್ತೇನೋ ಇಳಿಸ್ಬೇಕಂತೆ, ಉಳಿದಿದ್ದು ಇನ್ನೆಲ್ಲ ಗೋಡನ್ಗೆ ಹೋಗ್ಬೇಕಂತೆ ಅಂಗಡಿಗೆ. ಇದು ಬಂದು ಸೈಟು, ಅದರ ಬಿಲ್ಡಿಂಗು ಸೈಟ್ಗೆ ಇಲ್ಲಿ ಇಳಿಸು, ಇಲ್ಲಿಂದ ಉಳಿದಿದ್ದೆಲ್ಲ ಅಲ್ಲೆಲ್ಲ ಗೋಡನ್ ಅಂಗಡಿಗೆ ಹೋಗ್ಬೇಕಂತೆ. ಬನ್ನಿ, ಇಲ್ಲ ಅಷ್ಟೇ ಇವತ್ತು ಖಾಲಿ ಮಾಡ್ತೀನಿ, ಅಂಗಡಿಯಲ್ಲಿ ನಾಳೆ ಖಾಲಿ ಮಾಡ್ತೀನಿ ಅಂತ ಹೇಳವನೆ. ಏನು ಮಾಡ್ತಾನೋ ಗೊತ್ತಿಲ್ಲ. ಇಲ್ಲಿ ಎಷ್ಟು ಬೇಗ ಖಾಲಿ ಮಾಡಿಕೊಟ್ರೆ ಅಲ್ಲೇನೋ ಟೈಮ್ ಸಿಕ್ಕರೆ ಮಾಡ್ಬೋದು, ಸಿಗಲಿಲ್ಲ ಅಂದರೆ ಡೌಟು. ಇಲ್ಲಿ ಮುನ್ನೂರ ಹತ್ತಕ್ಕೆ ಆಲ್ರೆಡಿ ಇವಾಗ ಒಂದು ನೂರ ನೂರ ನಲ್ವತ್ತು ನೂರೈವತ್ತು ಇಳಿಸಿದ್ದಾರೆ. ಇನ್ನೊಂದು ನೂರೈವತ್ತು ಇಳಿಸ್ಬೇಕು ನೋಡಿ, ಇಳಿಸ್ತಾ ಇದ್ದಾರೆ. ನವೀನ್ ಟೈಲ್ಸ್. ಓ, ಈ ಕಡೆ ಸೂಪರಾಗಿ ಕಾಣುತ್ತೆ ನೋಡ್ರೆ, ಖಾಲಿ ಮಾಡ್ತಾ ಇರೋದು ನವೀನ್ ಟೈಲ್ಸ್. ಎಲ್ಲ ಗಲ್ಲಿ ರೋಡು, ಮಾವಿನ ಮರ, ಯಾವುದೋ ಅಪಾರ್ಟ್ಮೆಂಟೇನೋ ಇದೇನೋ ರೂಮ್ ಏನೋ ಕಟ್ತಾ ಇರೋದು ಇದು, ಅದಕ್ಕೆ ಟೈಲ್ಸ್ ಇದೆ. ಬನ್ನಿ, ಫಸ್ಟ್ ಇವಾಗ ಖಾಲಿ ಮಾಡಿಸ್ಕೊಂಡು ಹೋಗೋಣ. ಅಲ್ಲಿ ಗೋಡನ್ ಹತ್ರ ಹೋಗಿ ನೋಡೋಣ, ನಾನೇನು ಏನು ಮಾಡ್ತಾರೆ, ಇವತ್ತೇ ಮಾಡ್ತಾರೋ ಇಲ್ಲ ನಾಳೆ ಮಾಡ್ತಾರೋ ಗೊತ್ತಿಲ್ಲ. ಅಲ್ಲಿ ಹೋಗಿ ನೋಡೋಣ.